Mandya ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೂಡಲಕುಪ್ಪೆ ಗ್ರಾಮದ ಒಂದು ಒಂಟಿ ಮನೆಯಲ್ಲಿ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗಿನ ಜಾವ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಯಾರೋ ಮೂರು ಜನ ಆರೋಪಿತರು ಬಂದು ಬಾಗಿಲನ್ನು ಒಡೆದು ಚಾಕು ತೋರಿಸಿ ಅಲ್ಲಿ ಮನೆಯಲ್ಲಿದ್ದ ತಾಯಿ ಮತ್ತು ಮಗಳು ಅವರಿಗೆ ಹೆದರಿಸಿ ಅವರಿಂದ ಸುಮಾರು ಐವತ್ತೈದು ಗ್ರಾಮ್ ಬಂಗಾರದ ಆಭರಣಗಳು ಮತ್ತು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ ಅಂತೇಳಿ, ಅದೇ ರೀತಿ ಅದೇ ಮನೆಯ ಇನ್ನೊಂದು ಪಕ್ಕದ ಪಕ್ಕದ ಮನೆಯಲ್ಲಿದ್ದ ಅವರ ನಾದಿನಿ ಮನೆಯಲ್ಲಿ ಸಹಿತ ಇದೇ ರೀತಿ robbery ಮಾಡಿಕೊಂಡು ಹಣ ದೋಚಿಕೊಂಡು ಹೋಗಿದ್ದಾರೆ ಅಂಥೇಳಿ robbery ಪ್ರಕರಣ ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಅದರಲ್ಲಿ ಮುಖ್ಯವಾಗಿ ಈ ಒಂದು ಪ್ರಕರಣದಲ್ಲಿ ಒಂಟಿ ಮನೆಯನ್ನು ಟಾರ್ಗೆಟ್ ಮಾಡಿ ಅಲ್ಲಿದ್ದ ಹೆಣ್ಮಕ್ಕಳನ್ನು ಹೆದರಿಸಿ ಹಣ ಮತ್ತು ಆಭರಣಗಳನ್ನು ದೋಚಿಕೊಂಡು ಹೋಗಿದ್ದು ಬಹಳ ಸವಾಲಾಗಿ ಪರಿಣಮಿಸಿತ್ತು. ಈ ಒಂದು ಪ್ರಕರಣ ಪತ್ತೆ ಹಚ್ಚಲಿಕ್ಕೆ ನಮ್ಮ ಡಿ ಎಸ್ ಪಿ ಶ್ರೀರಂಗಪಟ್ಟಣ ಶಾಂತಮಲ್ಲಪ್ಪ ಅವರ ಒಂದು ನೇತೃತ್ವದಲ್ಲಿ ಎರಡು ತಂಡಗಳನ್ನು ಮಾಡಿದ್ವಿ. ಒಂದು ತಂಡದ ನೇತೃತ್ವವನ್ನು ಪಾಂಡವಪುರ ಇನ್ಸ್ಪೆಕ್ಟರ್ ಶರತ್ ಅವರು, ಇನ್ನೊಂದು ತಂಡದ ನೇತೃತ್ವವನ್ನು ಆನಂದ್ ಕುಮಾರ್ ಶ್ರೀರಂಗಪಟ್ಟಣ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್, ಇವರಿಬ್ಬರು ಮಾಡಿ ಈ ಎರಡೂ ತಂಡಗಳು ಹಲವಾರು ಆಯಾಮಗಳಲ್ಲಿ ತನಿಖೆ ಮಾಡಿ ಸಾಕಷ್ಟು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಸಾಕಷ್ಟು ತಾಂತ್ರಿಕ ವಿಧಾನಗಳನ್ನು ಅನುಸರಿಸುವುದರ ಮೂಲಕ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣ ಪತ್ತೆ ಹಚ್ಚುವಲ್ಲಿ ಸಿಬ್ಬಂದಿಗಳಾದ probationary P S I Vinod Kumar, Lokesh, Arun, Hafiz Pasha, Manjunath, Sridhar, Prabhuswamy, Chandrashekhar, Ravikiran, Lokesh, Dinesh, Shankar, Manjunath, Tauseef, Santosh, Sharath, Somashekar, Kiran ಹಾಗೂ ರವೀಂದ್ರ, ರವಿಕಿರಣ್ ಮತ್ತು ಲೋಕೇಶ, ಹೀಗೆ ಇಷ್ಟೊಂದು ಸದಸ್ಯರು ಈ ಒಂದು ತಂಡದಲ್ಲಿದ್ದು ಈ ಒಂದು ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣ ಪತ್ತೆ ಹಚ್ಚಿದ ಮೇಲೆ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪ್ರಕರಣದ ಒಟ್ಟು ಆರು ಜನ ಆರೋಪಿತರ ಪೈಕಿ ಐದು ಜನ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡಗಳು ಯಶಸ್ವಿಯಾಗಿವೆ. ಅದರಲ್ಲಿ ಪ್ರಮುಖ ಆರೋಪಿ ಗಂಗರಾಜು ಅಲಿಯಾಸ್ ಗಂಗಾ ಅಂತೇಳಿ, ಅಲಿಯಾಸ್ ರಮೇಶ್ ಅಲಿಯಾಸ್ ಗಂಗಾಧರ್ ಅಂತೇಳಿ. ಈತ ಐವತ್ತಾರು ವರ್ಷ ವಯಸ್ಸಿನವನು. ಈತ ಮೊದಲು ಕೊಪ್ಪದಲ್ಲಿ ನಿವಾಸಿಯಾಗಿದ್ದ, ಈಗ ಹಾಲಿ ಬಿಡದಿ ಹತ್ತಿರ ಶೇಷಗಿರಿ ಗ್ರಾಮದಲ್ಲಿ ವಾಸವಾಗಿದ್ದ. ಈತ ಹಿಂದೆ ಇತರೆ ಸ ಬೇರೆ ಆರೋಪಿತರ ಜೊತೆಗೆ ಸೇರಿಕೊಂಡು ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಈತ ಭಾಗಿಯಾಗಿದ್ದ ಪ್ರಕರಣಗಳೆಲ್ಲವೂ ದರೋಡೆ, robbery ಮತ್ತು ಸುಲಿಗೆ, ಕಳ್ಳತನ ಈ ಥರದ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ಈತನ ಜೊತೆ ಇತರೆ ನಾಲ್ಕು ಜನ ಆರೋಪಿತರು ಮಂಜುನಾಥ ಅಲಿಯಾಸ್ ಕೆಂಪ, ಶಶಿಕುಮಾರ್ ಅಲಿಯಾಸ್ ಗೆಂಡೆ, ಕೃಷ್ಣ ಅಲಿಯಾಸ್ ರಾಜು ಮತ್ತು ಸಂದೇಶ್ ಅಲಿಯಾಸ್ ಕಲರ್ ಅಂತೇಳಿ. ಈ ಎಲ್ಲರೂ ಮದ್ದೂರು ಮತ್ತು ರಾಮನಗರ ವಾಸಿಗಳು. ಅಲ್ಲೇ ಅಕ್ಕಪಕ್ಕದಲ್ಲಿ ಇದ್ಕೊಂಡು ಭಾಳಷ್ಟು ಜನ ಇದರಲ್ಲಿ ಸಾಲ ಮಾಡಿಕೊಂಡು, ಬೆಟ್ಟಿಂಗ್ನಲ್ಲಿ ಸಾಲ ಮಾಡಿಕೊಂಡು ಹಣಕಾಸಿನ ಒಂದು ತೊಂದರೆ ಅನುಭವಿಸ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಒಬ್ಬ ಆರೋಪಿತ ಸಂದೇಶ್ ಅಂತೇಳಿ ಈತ ಹೊಂಚು ಹಾಕಿ ಈ ಮನೆಯನ್ನು ಪತ್ತೆ ಮಾಡಿ, ಆ ಮನೆಯಲ್ಲಿ ಕೇವಲ ಹೆಣ್ಣುಮಕ್ಕಳು ಮಾತ್ರ ಇರ್ತಾರೆ, ಅಂಥ ಮನೆಯನ್ನು ಟಾರ್ಗೆಟ್ ಮಾಡಿದಲ್ಲಿ ನಮಗೆ ಕೆ ಜಿ ಗಟ್ಟಲೆ ಬಂಗಾರದ ಆಭರಣಗಳು ಸಿಗ್ಬೋದು ಅಂತೇಳಿ ಒಂದು ಪ್ಲ್ಯಾನನ್ನು ರೂಪಿಸಿಕೊಂಡು ಈ ಎಲ್ಲ ಆರೋಪಿತರು ಸೇರಿಕೊಂಡು ಒಟ್ಟು ಐದು ಜನ ಆರೋಪಿತರು ಅವತ್ತಿನ ಕೃತ್ಯದಲ್ಲಿ ಭಾಗಿಯಾಗಿದ್ದರು. ಆ ಎಲ್ಲ ಆರೋಪಿತರನ್ನು ಪತ್ತೆ ಮಾಡಿ ಆ ಒಬ್ಬ ಆರೋಪಿತರನ್ನು ಹೊರತುಪಡಿಸಿ ಐದು ಜನ ಆರೋಪಿತರನ್ನು ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಟ್ಟು ಐದು ಐವತ್ತೈದು ಗ್ರಾಮ್ ತೂಕದ ಚಿನ್ನಾಭರಣಗಳನ್ನು ನಾವು ಈಗಾಗಲೇ ವಶಪಡಿಸಿಕೊಂಡಿದ್ದೀವಿ ಮತ್ತು ಒಂದು ಪಲ್ಸಾರ್ ಬೈಕನ್ನು ಸಹಿತ ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಕೆಲವೊಂದು ರೋಲ್ಡ್ ಗೋಲ್ಡ್ ಗೋಲ್ಡನ್ನು ಸಹಿತ ಅದನ್ನು ಸಹಿತ ನಮ್ಮ ತಂಡ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಏನು ಗಂಗಾ ಈತನ ಮೇಲೆ ಸುಮಾರು ತೊಂಬತ್ತಕ್ಕೆ ಹೆಚ್ಚು ಕೇಸಿತ್ತು. ಈತನ ಜೊತೆ ಇನ್ನೂ ಆರೋಪಿತರಾದ ಶಶಿಕುಮಾರ್ ಅಂತೇಳಿ ಈತ ಸಹಿತ ಬಿಡದಿ ಮತ್ತು ರಾಮನಗರದಲ್ಲಿ ಈತನ ಮೇಲೆ ಎರಡು ಪ್ರಕರಣ ದಾಖಲಾಗಿತ್ತು. ಮತ್ತು ಸಂದೇಶ್ ಅಂತೇಳಿ ಈತನ ಮೇಲೆ ಸುಲಿ ಒಂದು ಸುಲಿಗೆ ಪ್ರಕರಣ ಮತ್ತು ಅರಣ್ಯ ಇಲಾಖೆಯಲ್ಲಿ ಒಂದು ವೈಲ್ಡ್ ಲೈಫ್ ಆ್ಯಕ್ಟ್ನಲ್ಲಿ ಸಹಿತ ಪ್ರಕರಣಗಳು ದಾಖಲಾಗಿತ್ತು. ಸೊ ಇವರೆಲ್ಲರ ಹಿನ್ನೆಲೆಯನ್ನು ಗಮನಿಸಿದಾಗ ಎಲ್ಲರೂ ಅಪರಾಧಿಕ ಹಿನ್ನೆಲೆ ಹೊಂದಿದ್ದು, ಈ ಒಂದು ಸಂಚನ್ನು ರೂಪಿಸಿ ಈ ಒಂದು ದರೋಡೆ ಮಾಡುವಲ್ಲಿ ತಮ್ಮ ಕೈಚಳಕ ತೋರಿಸಿದರು. ಅವರೆಲ್ಲರನ್ನು ಬಂಧಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ನಾನು ಈ ಒಂದು ತಂಡಕ್ಕೆ ನಮ್ಮ ಇಲಾಖೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಸಹಿತ ನಾನು ಬಹುಮಾನವಾಗಿ ಶಿಫಾರಸು ಮಾಡ್ತಾ ಇದ್ದೇನೆ.